ಒನ್ ಸೆವೆಂಟಿ ಎಮ್ಮಿ ಖಾಲಿ ಆಯ್ತು ಲೆಫ್ಟ್ ಅಲ್ಲ. ವಾವ್, ಇದೊಳ್ಳೆ ಕಾಣ್ತದೆ.
ಈ ಹೋಟೆಲ್ದ ಪುದರ್ ಬತ್ತುದು Social Kitchen Taste of Udupi ಪಂದ್. ಉಡುಪಿ ಪಂಡ ಗೊತ್ತುಂಡತೆ, ಒಲ್ಪ ಉಡುಪಿ ಹೋಟೆಲ್ ಪಂದ್ ಬರೆಯರ್ಡಲ ಅವ್ಲು ಜನಕುಲು ನಾಡೊಂದು ಬತ್ತ್ ತಿನ್ಪೆರ್. ಅಂಚೆನೆ ಎಂಕುಲು ಬೈದಿನ ಫುಲ್ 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 ರಶ್ ಮೂಲು. ಅಂಚಿ ಇಂಚಿ ಪೂರ ಕಡೆಟ್ಲ ಜನ. ಅವತ್ತಂದೆ ಎಂಕಲೆ ಬಾರಿ ಖುಷಿ ಆಯಿನ ದಾದ ಪಂಡ, ಮೂಲೊಂಜಿ ಬಾರಿ ಮಲ್ಲ ಕೆದು ಉಂಡು. ಬಾರಿ ಮಲ್ಲ ಪಂಡ ಬಾರಿ ಮಲ್ಲ ಕೆದು. ಈ ಕೆದುತ ಸೈಡ್ ಡೇ ಇಪ್ಪುನು ಈ Udupi taste of Udupi hotel. ಜನ ಎಂಚ ಜಿಂಜಿದೆರ್ ತೂಲೆ. ಎಂಕುಲು ಪೋದು ಅರ್ಧ ಗಂಟೆ ಕಾತುದು ಅರ್ಧ ಗಂಟೆಡ್ದು ಬೊಕ್ಕ ಯಾನ್ಲ ವಿನೀಶ್ಲ ಸೀಟ್ ಪತ್ತಿಯ. ಆಂಡಲ ಎಂಕಲೆಗ್ ನನ ರಡ್ಡ್ ಜನಕ್ ಸೀಟ್ ತಿಕ್ಕುದಿತ್ತುಜಿ. ಪಾಪ ವೈಶುಗ್ಲ ವಿಶುಗ್ಲ ಸೀಟ್ ತಿಕ್ಕುದಿತ್ತುಜಿ. ಇತ್ತೆ ಎಂಕಲ್ನ ಫುಡ್ ಬತ್ತುಂಡು. ಎಂಕುಲು ಮಾತೆರ್ಲ ಟೇಸ್ಟ್ ಆಫ್ ಉಡುಪಿನ ಎಂಜಾಯ್ ಮಲ್ತೊಂದುಲ್ಲ. ಎಂಕುಲು ಓಲ್ ಪೋಂಡಲ ನಮ್ಮ ವೆಜ್ ಹೋಟೆಲ್ ಓಲು ಉಂಡು ನಾಡೊಂದು ಪೋಪ. ಸೊ ಅಂಚ ಎಂಕುಲು ಕರ್ಡ್ ರೈಸ್ ಗೆತೊಂಡ, ನೂಡಲ್ಸ್ ಗೆತೊಂಡ, ಐಡ್ದ್ ಬೊಕ್ಕ ಉಂದು ಬಿರಿಯಾನಿ ರೈಸ್, ವೆಜ್ ಬಿರಿಯಾನಿ ಗೆತೊಂಡ. ಸೊ ಅಂಚ ಇಂಚ ಪಂದ್ ಎಂಕಲ್ನ ಪೂರ ವನಸ್ ಪೂರ ಆಂಡ್ ಬಯ್ಯದ. ತೂಲೆ ಮೂಲು ಜನ ಎಂಚ ಮಿನುಕೊಂದುಲ್ಲೆರ್ ತೂಲೆ. ಅಂಚನೆ ಅಂಚಿಡ್ ಜ್ಯೂಸು ಐಸ್ ಕ್ರೀಮ್ ಪೂರ ಬೇತೆನೆ ಒಂಜಿ ಸ್ಟಾಲ್ ಇತ್ತುಂಡು ಅಕಲ್ನನೆ. ಪಾರ್ಕಿಂಗ್ ಜಾಗ ಇಜ್ಜಿ. ಎಂಚಿನ ಜನ ಪಂಡ ಉಂತೊಂದು ತಿನೊಂದುಲ್ಲೆರ್. ಎನ್ನ ಬ್ಯಾಕ್ ಸೈಡ್ ನಿಕುಲು ತೂವೊಂದುಲ್ಲರತ, ಉಂತೊಂದು ತಿನೊಂದುಲ್ಲೆರ್. ಆತ್ ರಶ್, ಆತ್ ರಶ್. ಬಾರಿ ಖುಷಿ ಆಂಡ್ ಎಂಕಲೆಗಂತೂ ಖುಷಿ ಆಂಡ್. ದಾದೆ ಪಂಡ ಒಲ್ಪ ಪೋಂಡಲ ಒಂಜಿ ಉಡುಪಿ ಹೋಟೆಲ್ ಈತ್ ಜನ, ಉಡುಪಿ ಟೇಸ್ಟ್ ಆಫ್ ಉಡುಪಿಗ್ ಈತ್ ಜನ ನಾಡೊಂಬತ್ತು ತಿನ್ಪೆರತ ಪಂದ್ ಮಸ್ತ್ ಖುಷಿ ಆಂಡ್. ಮಧ್ಯಾಹ್ನ ಪೋತಿನ ಹೋಟೆಲ್ ಅಂಚನೆ ಫುಲ್ ರಶ್ ಇತ್ತೆರ್. ಕೃಷ್ಣ ಪರಮಾತ್ಮೆರ್ ಒಲ್ಪ ಪೋಂಡಲ ಉಡುಪಿದ ಪುದರ್ ಪಂದ್ ಬದುಕುನಗಲೆಗ್ ಏಪಲ ಅನ್ಯಾಯ ಮಲ್ಪುಜೆರ್ ಪಂದ್ ಉಂದೇ ಸಾಕ್ಷಿ.
ಎಂಕುಲು ಹೋಟೆಲ್ ಇಟ್ಟು ಪಿದಾಯಿ ಬತ್ತ ಪಿದಾಯಿ ಬನ್ನಗ
ಪಿದಾಯಿ ಬತ್ತಿ ಎಂಕಲ್ನ ಕಾರ್ ನಾಡೊಂದುಲ್ಲ. ಕಾರ್ ಒರಿ ಪಾರ್ಕ್ ಮಲ್ಪರೆ ಪಂದ್ ಪತೊಂದು ಪೋದಿತ್ತೆರ್. ಸೊ ಆರ್ ಇತ್ತೆ ಪತೊಂದು ಬತ್ತೆರ್. ಅಂಚ ಎಂಕಲ್ನ ವೈಶುನಲ ಬಂಜಿ ಫುಲ್ ಜಿಂಜಿದಾಂಡ್. ಅಂಚ ವಿಶು ವಿನೀಶ್ ಮಾತೆರ್ಲ ತಿಂದಾಂಡ್. ತೂಲೆ ಎಂಕುಲು ಇತ್ತೆ ಒಂಜಿ ಐಸ್ ಕ್ರೀಮ್ ದೆತ್ತೊಂದಿತ್ತ, ಅವ್ಲ ಇತ್ತೆ ಖಾಲಿ ಆಂಡ್ ಎಂಕಲ್ನ ಕೈಟ್. ನನ ಎಂಕುಲು ರೂಮು ಪೋದು ನಿಕಲೆ ಮಾತೆರೆಗ್ಲ ಗುಡ್ ನೈಟ್ ಪಂದ್ ಎಲ್ಲೆದ ವ್ಲಾಗ್ ವೆಯ್ಟ್ ಮಲ್ಪುವ.
ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಎಂಚ ಉಲ್ಲಾರು ಮಾತೆರ್ಲ? ಯಾನ್ ಎಂಕುಲು ಇತ್ತೆ ಪಾಲಕ್ಕಾಡ್ಡುಲ್ಲ. ಎಂಕುಲು ಇತ್ತೆ ದಾದ ಪಂಡ ಕಾಂಡ ಎಂಕುಲು ಬುಡಿಯ ಮುಲ್ಪ.
ಲಗೇಜ್ ಪೂರ ಬರೊಂದುಂಡು ಎಂಕಲ್ನ. ಸೊ ಇತ್ತೆ ಪೋದು ನನ ಬೇತೆ ಕಡೆಗ್ ಓಲ್ ತಿರ್ಗರೆ ಆಪುಂಡು ಪಂದ್ ತೂದು ವಾ ಪ್ಲೇಸ್ ಪೋವೊಂದುಲ್ಲ ಅಂದ್ ಎಂಕುಲು ನಿಕಲೆ ಪನ್ಪ.
ಮಲಪುಲ ಡ್ಯಾಮ್ ಇದಕ್ಕೆಂತ ಹೇಳಿದ?
ಪಿದಾಯಿಡ್ ಪೋದು ಪಿರ ಬತ್ತ.
ಮಲಪುಲ ಡ್ಯಾಮ್ ಪಿದಾಯಿ ಒಂಜಿ ಟೀ ಸ್ಟಾಲ್ ಇತ್ತುಂಡು, ಒಂಜಿ ಸುಮಾರು ಉಂಡು. ಐಟ್ ಎಂಕುಲು ಕಾಫಿ ಪರ್ಕ ಪಂದ್ ಬೈದ.
ಯಾನ್ ಕಾಫಿ ಬೆಚ್ಚ ಬೆಚ್ಚ ಕಾಫಿ ಪರೊಂದುಲ್ಲೆ. ಮಸ್ತ್ ಟೇಸ್ಟ್ ಉಂಡು ಪಂಡ ಕಾಫಿ. ಎಂಕಲ್ನ ಒರಿ ಮೂಲು ಚಪ್ಪೆ ಚಪ್ಪೆ ಮಲ್ತ್ ಪರೊಂದುಲ್ಲೆ ಕಾಫಿ.
ಎನ್ನ ಈ ಟೈಪ್ ಕಾಫಿ ಏರ್ ಬೇಗ ಪರಿ.
ಒಂಜಿ ಕಾಫಿ ಪರೊಂದುಂಡು, ಒಂಜಿ ಐಸ್ ಕ್ರೀಮ್ ಕಾರ್ನಟ್ ತಿನೊಂದುಂಡು.